ನಮಸ್ತೆ, ಇವತ್ತಿನ ವ್ಲಾಗಲ್ಲಿ ನಿಮಗೆ ಸ್ಫೂರ್ತಿ ಆಗುವಂಥ ಒಂದು ಚಾಲೆಂಜ್ ಇದೆ. ಆರು ಬ್ಲೌಸ್ನ ನಾನು ಮೂರುವರೆ ಗಂಟೆ ಟೈಮಲ್ಲಿ ಸ್ಟಿಚ್ ಮಾಡಿದ್ದೀನಿ. ಅದನ್ನು ನಿಮಗೆ ಸಾಕ್ಷಿ ಸಮೇತನೇ ತೋರಿಸ್ತೀನಿ ನೋಡಿ. ಒಂಬತ್ತು ಹದಿಮೂರರಲ್ಲಿ ನಾನು ಸ್ಟಾರ್ಟ್ ಮಾಡಿರೋದು. ನಾನು ಸಿಕ್ಸ್ ಪೀಸ್ನು ಲೆಕ್ಕ ಹಾಕಿ ತೋರಿಸಿದ್ದೀನಿ. ಮತ್ತು ನೋಡಿ, ಎಲ್ಲ ಪೀಸು ಮಿಷಿನ್ ಮೇಲೆ ಇಟ್ಕೊಂಡಿದ್ದೀನಿ. ಸರಿ ಅಂತ ಹೇಳಿ ಒಂದು ಕಡೆಯಿಂದ ಸ್ಟಿಚ್ ಮಾಡೋಣ ಅಂತ ತಗೋತಾ ಇದ್ದೀನಿ. ಆವಾಗ ಮೂರು ಕಾಲಾಗಿತ್ತಷ್ಟೇ, ಎರಡು ನಿಮಿಷ ಅಷ್ಟು ಆಗಿತ್ತು. ಇದನ್ನೆಲ್ಲ ತೆಗೆದು ಒಂದು ಸೈಡ್ ಹಾಕಿದ್ದೀನಿ. ಯಾವುದೇ ಕಾರಣಕ್ಕೂ ಟೈಲರ್ ಕೆಲಸ ದೇವ್ರ ಕೆಲಸ ಅಂತ ನಂಬಿರೋ ನಮಗೆ ಅನ್ನೆಸೆಸರಿ ಯಾವುದ್ಯಾವುದಕ್ಕೂ ಟೈಮ್ ಕೊಡೋಕ್ಕಾಗಲ್ಲ ಅಲ್ವಾ? ಎಷ್ಟೊಂದು ಸಾರಿ ಅನ್ಕೋತೀವಿ, ನಾನು ಸ್ವಲ್ಪ ಇನ್ನೂ ಸ್ಪೀಡ್ ಇರಬೇಕು, ಇನ್ನೂ ಸ್ಪೀಡ್ ಇರಬೇಕು ಅಂತ. ಆದರೆ ಆಗೋದೇ ಇಲ್ಲ ಅಲ್ಲ. ಆದರೆ ಖಂಡಿತ ಆಗುತ್ತೆ, ಮನ್ಸು ಮಾಡಿದ್ರೆ ಮಾರ್ಗ ಅನ್ನೋ ರೀತಿ ಪ್ರತಿಯೊಂದು ಕೆಲಸನೂ ಆಗುತ್ತೆ. ನಾನು ಆರು ಬ್ಲೌಸ್ನ ಮೂರುವರೆ ಗಂಟೇಲಿ ನಿಮ್ಮ ಮುಂದೆನೇ ಸ್ಟಿಚ್ ಮಾಡಿ ತೋರಿಸಿದ್ದೀನಿ ನೋಡಿ. ನಾನು ಸ್ಟಿಚ್ ಮಾಡಬೇಕಿದ್ರೆ ತುಂಬ ಸ್ಟಾರ್ಟಿಂಗ್ ಒಂದು ಬ್ಲೌಸಿಗೆ ತುಂಬ ಸಲ ಥ್ರೆಡ್ ಕಟ್ಟಾಯಿತು. ಅರೆ ಏನಪ್ಪ ಇದು ಈ ಥರ ಥ್ರೆಡ್ ಕಟ್ ಆಯ್ತಿದೆ ಅಂತ ಹೇಳಿ ಸ್ವಲ್ಪ ನೀರು ಕುಡಿದು ರೆಸ್ಟ್ ಅಂದ್ಕೊಂಡೆ. ಸರಿ ಅಂತ ಹೇಳಿ ಸ್ಟಿಚ್ ಮಾಡಿದ್ರೆ ಏನು ಆಮೇಲಂತ ಪ್ರಾಬ್ಲಮ್ ಏನು ಅನಿಸಿಲ್ಲ. ಪ್ರತಿಯೊಂದು ಹೊಲಿತಾ ಹೊಲಿತಾ ಆರು ಬ್ಲೌಸ್ ಸ್ಟಿಚ್ ಆಗೋವರೆಗೂ ನಾನು ಮೇಕೆ ಹೇಳಲಿಲ್ಲ. ಕಸ್ಟಮರ್ ಬಂದು ಬರ್ತಾರೆ ಅನ್ನೋ ಕಾರಣಕ್ಕೆ ಇವತ್ತು ನಾನು ಸ್ವಲ್ಪ ಊರಿಗೆ ಹೋಗಬೇಕಿತ್ತು. ಶಾಪ್ ಕ್ಲೋಸ್ ಮಾಡ್ಕೊಂಡು ಮತ್ತೆ ಬಂದು ಹೋಗಬೇಕಲ್ಲ ಅಂತ ಹೇಳಿ ಇವತ್ತು ಮನೇಲೇ ಸ್ಟಿಚ್ ಮಾಡೋಣ ಅಂತ ಹೇಳಿ ಮನೇಲೇ ಸ್ಟಿಚ್ ಮಾಡಿದ್ದು. ಮಧ್ಯಾಹ್ನ ಅಮ್ಮ ಊರಿಗೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಅಷ್ಟೆ. ನಾನು ನಿಮ್ಮ ಜೊತೆ ಒಂದು ಚಿಕ್ಕದಾಗಿರೋ ಸ್ಟೋರಿನ ಶೇರ್ ಮಾಡಬೇಕಂತ ಇದ್ದೀನಿ. ನಿಮಗಿಷ್ಟ ಆದರೆ ಪೂರ್ತಿ ವ್ಲಾಗ್ ನೋಡಿ, ನಾನೊಂದು ಕತೆ ಹೇಳ್ತೀನಿ. ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅನ್ನೋ ಹಾಗೆ ಖಂಡಿತ ನಾವೇನು ತಪ್ಪು ಮಾಡಿಲ್ಲ, ನಮ್ಮ ಬಗ್ಗೆ ಇನ್ನೊಬ್ಬರು ಮಾತಾಡ್ತಿದ್ದಾರೆ ಅಂತ ಅಂದರೆ ಅವ್ರ ಪುಣ್ಯನ ನಮಗೆ ಕೊಟ್ಟು ನಮ್ಮ ಪಾಪನ ಅವ್ರು ತಗೋತಾರೆ. ಅದನ್ನು ನಾನು ಏನು ಕೇಳ್ತಿದ್ದೀನಿ ಅಂದರೆ, ಇಲ್ಲಿ ಏನು ಗೊತ್ತಾ, ಯಾರೊಬ್ಬರ ಬಗ್ಗೆ ನಾನೇನು ಅಂತ ನನಗೆ ಗೊತ್ತು, ನೀವೇನು ಅಂತ ನಿಮಗೆ ಗೊತ್ತು. ಆದರೆ ಅನ್ನೆಸೆಸರಿ ಪಕ್ಕ ಇರೋರು, ಇನ್ನು ಗೊತ್ತಿಲ್ದಲೇ ಸ್ವಲ್ಪ ನೋಡಿರೋರು ಮತ್ತೊಂದು ಮಗದೊಂದು ಅಂತ ಮಾತಾಡಿದಾಗ ಅವರಿಗೆ ನಮ್ಮ ಪಾಪದ ಫಲಗಳು ಹೋಗುತ್ತವಂತೆ. ಈ ಕಥೆನ ನಾನು ನನ್ನ ಬಗ್ಗೆ ಯಾರೋ ಒಬ್ಬರು ಮಾತಾಡಿರ್ಬೋದು, ಮಾತಾಡ್ದಲೇ ಇರ್ಬೋದು, ಬಟ್ ಅವರಿಗೆ ನಾನು ತಿಳಿ ಹೇಳಲಿಕ್ಕೋಸ್ಕರ ಒಂದು ಸ್ಟೋರಿ ಹೇಳ್ಬೇಕಂತ ಅಂದ್ಕೊಂಡೆ. ಬೇಡ ಅಂತ ಅನ್ನಿಸ್ತು. ಆದರೂ ಸ್ವಲ್ಪ ಬೇಜಾರಾಯಿತು. ಏನಂತ ಅಂದರೆ ನನ್ನ ಬಗ್ಗೆ ಏನೂ ಗೊತ್ತಿಲ್ದಲೇ ಒಬ್ಬರು ಮಾತಾಡ್ತಾರೆ, ಅವಳು ಇವಳು. ನಿಜ ಹೇಳ್ಬೇಕಂದ್ರೆ ನಮ್ಮ ಫ್ಯಾಮಿಲಿನ ನಮಗೆ ರೆಸ್ಪೆಕ್ಟ್ ಜಾಸ್ತಿನೇ ಇರುತ್ತೆ. ಅಂಥದ್ರಲ್ಲಿ ಅನ್ ಪರ್ಸನ್ ನಮಗೆ ಪರಿಚಯನೇ ಇಲ್ಲ ಅಂತ ಅಂದಾಗ ಅವಳು ಇವಳು ಅಂತ ಮಾತಾಡಿದಾಗ ಸ್ವಲ್ಪ ಯಾವ ಥರ ಹೇಳಬೇಕಂತ ಗೊತ್ತಾಗ್ತಿಲ್ಲ. ಆದರೂ ಒಟ್ಟು ನನಗೆ ಅನ್ನಿಸ್ತು ನನ್ನ ಪಾಪದ ಫಲ ಅವ್ರಿಗೋಯ್ತು, ಅವ್ರು ಏನು ಅವರಲ್ಲಿ ಸ್ವಲ್ಪ ಪುಣ್ಯ ಅಂತ ಏನಾದ್ರು ಇದ್ದರೆ ಅದು ನನಗೆ ಬಂತು ಅನ್ನೋ ಒಂದು ಟಾಪಿಕ್ ಇಟ್ಕೊಂಡು ನಾನು ಅದು ಮ್ಯಾಟ್ರನ್ನ ಅಲ್ಲೇ ಬಿಟ್ಟೆ. ಇದು ಬಂದು ಪರ್ಪಲ್ ಬ್ಲೌಸು, ಪ್ಲೈನ್ ಬ್ಲೌಸ್. ಇನ್ನು ಐದು ಬ್ಲೌಸು ನಾನು ಸ್ಟಿಚ್ ಮಾಡಿರೋದು ಲೈನಿಂಗ್ ಬ್ಲೌಸ್.
ಹಾಗಿದ್ರೆ ನಾನು ನಿಮ್ಮ ಜೊತೆ ಒಂದು ಕತೆ ಹೇಳಲಾ? ನಾನು ಆರು ಬ್ಲೌಸ್ ಹೊಲಿಯೋವರೆಗೂ ನನಗೂ ಬೇಜಾರಾಗುತ್ತೆ ಅಲ್ವಾ? ನಾನು ವೀಡಿಯೋ ಮಾಡಿರಲಿಲ್ಲ ಅಂದರೆ ನಾನು ಫಿಲಾಸಫಿ ಕತೆಗಳನ್ನ ಕಿವಿಗೆ ಬ್ಲೂಟೂತ್ ಹಾಕ್ಕೊಂಡು ಕೇಳ್ತಾನೆ ಬಟ್ಟೆ ಹೊಲಿತೀನಿ. ನಿಜ ಹೇಳ್ಬೇಕಂದ್ರೆ ಮೋಟಿವೇಶನ್ ಯಾವ ಥರ ಯಾರಾದರೂ ಬುದ್ಧಿ ಹೇಳೋದಿದ್ರೆ ಈ ಥರ ಕೇಳ್ಕೊತಾನೆ ನಾನು ಸಾಮಾನ್ಯ ಸ್ಟಿಚ್ ಮಾಡೋದು. ಇವಾಗ ವೀಡಿಯೋಗೆ ಅಂತ ಮೊಬೈಲ್ ಹಲ್ಲು ಹಾಕಿರೋದ್ರಿಂದ ಸ್ವಲ್ಪ ನನ್ನ ಪಾಡಿಗೆ ನಾನು ಸೈಲೆಂಟಾಗಿ ಸ್ಟಿಚ್ ಮಾಡ್ತಾ ಹೋಗ್ತಿದ್ದೀನಿ ಅಷ್ಟೇ. ನಾನಿವಾಗ ನಿಮ್ಮ ಜೊತೆ ಒಂದು ಕತೆ ಹೇಳ್ಬೇಕನ್ನಿಸ್ತಿದೆ, ಕೇಳೋ ಆಸಕ್ತಿ ಇದ್ದರೆ ಒಂದೇ ಒಂದು ಕತೆ ಹೇಳ್ತೀನಿ ಕೇಳಿ, ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಒಂದು ಊರಲ್ಲಿ ಒಂದು ಮನೇಲಿ ತುಂಬ ಇಲಿ ಕಾಟ ಇತ್ತಂತೆ. ಆ ಮನೇಲಿ ಒಬ್ಬರು ಹೆಂಗಸು ರವೆ ಉಂಡೆಗೆ ಇಲಿ ಪಾಷಾಣ ಹಾಕಿ ಮಿಕ್ಸ್ ಮಾಡಿ ಹೊಲ್ದತ್ರ ಹೋದ್ರಂತೆ. ಎಲ್ಲ ಈ ರವೆ ಉಂಡೆ ಅಂತ ಬಾಕ್ಸಿಗೆ ತುಂಬಿ ಇಟ್ಟೋದ್ರಂತೆ. ಇಲಿಗಿಡೋಣ, ಬೆಳಗ್ಗೆ ಟೈಮ್ ಬೇಡ, ರಾತ್ರಿ ಟೈಮ್ ಇಡೋಣ ಅಂತೇಳಿ. ಮಗು ಆಟ ಆಡೋಕ್ಕೆ ಹೋಗಿದ್ದಂಥ ಮಗು ಬಂದು ನೀರು ಕುಡಿಯೋಕೆ ಒಳಗೆ ಬಂದಾಗ ಫ್ರೆಂಡ್ಸ್ ಎಲ್ಲ ಸೇರಿ ನೀರು ಕೊಡು ಅಂತ ಒಳಗೆ ಬಂದರು. ಅಲ್ಲಿದ್ದಂತಹ ರವೆ ಉಂಡೆ ಬಾಕ್ಸ್ ಮಗು ಕಣ್ಣಿಗೆ ಹೇಗೋ ಕಾಣ್ತು. ಸರಿ ಅಂದ್ಬಿಟ್ಟು ಫ್ರೆಂಡ್ಸ್ಗೆಲ್ಲ ಹಂಚಿ ತಾನೂ ತಿಂತು ಮಗು. ತಾನೂ ತಿಂದಾಗ ಊರಿನ ಮಕ್ಕಳಲ್ಲಿ ಹನ್ನೊಂದು ಮಕ್ಕಳು ಸತ್ವು. ಅದು ಒಂದು ದೊಡ್ಡ ನ್ಯೂಸ್ ಆಯಿತು. ಇವ್ರ ಮಗಳನ್ನ ಇವರೇ ಸಾಯಿಸಿದರು, ಕೋರ್ಟು ಕಚೇರಿ ಅಂತ ಎಲ್ಲ ಅಲೆದ್ರು. ಸರಿ ಆಯಿತು, ಆ ಹೆಂಗ್ಸಿಂದೇನು ತಪ್ಪಿಲ್ಲ ಅಂತ ಗೊತ್ತಾಯಿತು. ಆ ಹೆಂಗ್ಸಿಂದ ಏನೂ ತಪ್ಪಿಲ್ಲ ಅಂತ ಹೆಂಗೆ ಗೊತ್ತಾಯ್ತು ಅಂತಂದರೆ, ರವೆ ಉಂಡೆ ಮಾಡಿದ್ದು ಸುದ್ದಿ ತಂದು ಆ ಯಮ್ಮ ಅಂಗಡಿಯವ್ರಿಗೂ ಹೇಳಿದ್ರು, ಮತ್ತು ಅಕ್ಕಪಕ್ಕ ಗೊತ್ತಿರೋರಿಗೆಲ್ಲ ಹೇಳಿ ಹೊಲ್ದ ಹತ್ರ ಹೋಗಿದ್ದಾಗ ಎಲ್ಲರಿಗೂ ಹಿಂಗೆ ಮಾಡಿಟ್ಟಿದ್ದೀನಿ, ಸಂಜೆ ಇಡಬೇಕು ಇಲಿಗೆ ಅಂತ ಎಲ್ಲರಿಗೂ ಹೇಳಿದರು. ಅದೇ ಥರನೇ ಎಲ್ಲ ಹೋಗಿ ಸಾಕ್ಷಿ ಹೇಳಿದ ಕಾರಣ ಗೊತ್ತಾಯಿತು. ಸರಿ ಅಂತ ಹೇಳಿ ಆ ಯಮ್ಮಂಗೇನು ಪಾಪ ಕೊಡಲಿಲ್ಲ. ಇಲ್ಲಿ ಪಾಪದ ಫಲ ಯಾರು ಹೊತ್ಕೋತಾರೆ ಅಂತ ಹೇಳಿ ಆ ಹುಡುಗಿ ಚಿಕ್ಕ ಹುಡುಗಿ ಕೊಡೋದಾ ಅಂತ ಯಮನು ಚಿತ್ರಗುಪ್ತನು ಮಾತಾಡ್ತಾಯಿದ್ರು. ಆಗ ಯಮ ಇದ್ದಿದ್ದು ಬರಿಬೇಡ, ವೆಯ್ಟ್ ಮಾಡು ಅಂತ ಚಿತ್ರಗುಪ್ತಂಗೆ ಹೇಳಿದ್ರು. ಸರಿ ಅಂತ ಹೇಳಿ ಒಬ್ಬ ಭಿಕ್ಷುಕ ಬಂದ ಊರಿಗೆ. ಊರಿಗೆ ಬಂದಾಗ ಆ ಮನೆ ಪಕ್ಕ ಇದ್ದಿದ್ದೊಂದು ಮನೆಗೆ ಭಿಕ್ಷೆ ಕೇಳೋಕೆ ಹೋದಾಗ ಅಲ್ಲಿದ್ದಿದ್ದೊಂದು ಅಜ್ಜಿ, ಕೈ ಕಾಲು ಚೆನ್ನಾಗಿದೆಯಲ್ಲ, ಹೋಗಿ ದುಡ್ಕೊಂಡು ತಿನ್ನು, ಭಿಕ್ಷೆ ಯಾಕೆ ಬೇಡಕ್ಕೆ ಬಂದಿದೀಯಾ ಅಂತ ಹೇಳಿ ಆ ಅಜ್ಜಿ ಹತ್ರ ಇದ್ದಿದ್ದ ಕೋಲನ್ನು ತೊಗೊಂಡು ಹೊಡೆಯೋಕೆ ಹೋಯ್ತು. ಸರಿ ಅಂತ ಆ ಭಿಕ್ಷುಕ, ಕೊಡಲಿಲ್ಲ ಅಂದರೆ ಬಿಡಮ್ಮ, ಯಾಕೆ ಹೊಡೆಯೋಕೆ ಬರ್ತೀಯಾ ಅಂತ ಹೇಳಿದ್ರು. ಆ ಅಜ್ಜಿ, ನಾನು ಕೊಡಲ್ಲ, ಹೋಗಿ ಮುಂದಕ್ಕೆ ಅಂತ. ಆ ಭಿಕ್ಷುಕ, ಸರಿ ಬಿಡಮ್ಮ, ನೀನು ಕೊಡಲಿಲ್ಲ ಅಂದರೆ ಮುಂದಿನ ಮನೆಯವ್ರು ಕೊಡ್ತಾರೆ ಅಂತ ಹೇಳಿದಾಗ ಆ ಯಮ್ಮ ಬೈತು. ಅವಳ ನಮ್ಮೂರಿನ ಅವಳ ಮಗಳನ್ನು ಸೇರಿಸಿ ನಮ್ಮೂರಿನ ಮಕ್ಕಳು ಹತ್ತು ಮಕ್ಕಳು ಸೇರಿಸಿ ಹನ್ನೊಂದು ಮಕ್ಕಳು ತಿಂದಿರೋ ತಾಯಿ ಅವಳು, ಅವಳು ನಿನಗೆ ಭಿಕ್ಷೆ ಹಾಕ್ತಾಳಾ ಅಂತ ಬೈದ್ಲು. ಆಗ ಯಮರಾಜ ಕರೆದು ಚಿತ್ರಗುಪ್ತಂಗೆ ಹೇಳ್ದ, ಈ ಪಾಪ ಪುಣ್ಯ ಏನೇ ಇದ್ದರೂ ಆ ಅಜ್ಜಿದು ಬರ್ಕೋ ಅಂತ, ಪಾಪಗಳ್ನ, ಪುಣ್ಯ ಅಲ್ಲ ಪಾಪನ. ಆಗ ಚಿತ್ರಗುಪ್ತ ಕೇಳ್ದ, ಅಲ್ಲ ಮಾಡಿದ್ದವರು ತಿನ್ನಿಸಿದ್ದ ಮಗು ಈ ಅಜ್ಜಿಗೆ ಯಾಕೆ ಅಂತ. ಏನು ಗೊತ್ತಿಲ್ಲ ಅಂತ ಅಂದರೆ ಸುಮ್ಮನೆ ಇರಬೇಕು, ಗೊತ್ತಿದ್ದರೆ ಮಾತಾಡಬೇಕು. ಏನು ಗೊತ್ತಿಲ್ಲ ಅಂತ ಅಂದ್ರೂ ಒಬ್ರ ಬಗ್ಗೆ ತಪ್ಪಾಗಿ ಮಾತಾಡ್ತಿದ್ದಾರೆ ಅಂದರೆ ಯಾರಿಗೆ ಸೇರುತ್ತೆ ಆ ಪಾಪ ಹೇಳಿ? ಖಂಡಿತ ಮಾತಾಡ್ದವ್ರಿಗೆ ಸೇರುತ್ತೆ. ಹಾಗಾಗಿ ಆ ಅಜ್ಜಿಗೆ ಆ ಪಾಪದ ಫಲ ಎಲ್ಲ ತುಂಬ್ದ. ಅಜ್ಜಿಗೆ ಏನು ಶಿಕ್ಷೆ ಕೊಡಬೇಕು ಕೊಟ್ಟ. ಇದಾಗಿತ್ತು ಇವತ್ತಿನ ಸ್ಟೋರಿ. ಸ್ಟೋರಿ ಕೇಳ್ತಾ ಸ್ಟೋರಿ ಕೇಳ್ತಾ ನಾನು ಎಷ್ಟು ಸ್ಟಿಚ್ ಮಾಡಿದೆ ಅಂತ ನೋಡ್ತಿದ್ದೀರಾ? ಯಾರ್ಯಾರೆಲ್ಲ ಟೈಲರ್ ಇದ್ದೀರೋ ಖಂಡಿತ ನೀವೆಲ್ಲ ಟೈಮ್ ವೇಸ್ಟ್ ಮಾಡಬೇಡಿ, ಎಷ್ಟು ಸಾಧ್ಯನೋ ಅಷ್ಟು ಸ್ಟಿಚ್ ಮಾಡಿ. ನಾನಿವತ್ತೆಷ್ಟು ಬ್ಲೌಸ್ ಹೊಲಿದ್ನೋ ಆರು ಬ್ಲೌಸು ನೈಟ್ ಕಟಿಂಗ್ ಮಾಡ್ಕೊಂಡಿದ್ದು. ಸಹಜವಾಗಿ ನೈಟ್ ಕಟಿಂಗ್ ಮಾಡಿ ಇಟ್ಕೊಂಡ್ರೆ ನಾನು ಯಾವ ಥರ ಅಂತಂದರೆ, ನೈಟು ಇಲ್ಲ ಸಂಜೆ ಕಟಿಂಗ್ ಮಾಡಿಕೊಂಡ್ರೆ ಮಾರ್ನಿಂಗ್ ಬೇಗ ಎದ್ದು ಸ್ಟಿಚ್ ಮಾಡ್ತೀನಿ. ಆದರೆ ನಾನು ಕ್ಯಾಮ್ರಾ ಎಲ್ಲ ಇಟ್ಟು ಎಲ್ಲ ಟೈಮ್ ಕೊಟ್ಟು ಇದು ನಾನು ಸ್ಟಿಚ್ ಮಾಡೋದಕ್ಕಿಂತ ಹೆಚ್ಚಾಗಿ ನನಗೆ ಎಡಿಟ್ ಮಾಡೋಕ್ಕೆ ತುಂಬ ಟೈಮ್ ತಗೋತಿದೆ ಗೊತ್ತಾ. ಹಾಫ್ ಆನ್ ಅವರ್ ನಾನು ಮಾತಾಡಬೇಕು, half an hour time phone ಇಟ್ಕೊಂಡು ಇದನ್ನು ಕಟ್ ಮಾಡಬೇಕು, ಇದನ್ನು ಹಾಕಬೇಕು ಅಂತ ಬಂದಾಗ ತುಂಬ ಟೈಮ್ ಹಿಡಿಯುತ್ತೆ. ಇಷ್ಟೆಲ್ಲ ಎಫೆಕ್ಟ್ಗೆ ನೀವು ಒಂದು ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಲ್ವಾ ಅಂತ ನಂಬಿದ್ದೀನಿ. ಯಾರೇ ಆಗಲಿ ಟೈಮನ್ನು ಆದಷ್ಟು ಉಳಿಸ್ಕೊಂಡು ಅವ್ರಿಗೆ ಆ ಟೈಮಲ್ಲಿ ಸ್ಟಿಚ್ ಮಾಡಿಕೊಡಿ. ನನಗಂತೂ ಎಷ್ಟು ಸಾಧ್ಯನೋ ಅಷ್ಟು ಸ್ಟಿಚ್ ಮಾಡ್ತೀನಿ. ಯಾರೋ ಬೈಕೊಂಡ್ರು ಅನಿಸುತ್ತೆ, ಕೆಮ್ಮು ಬೇರೆ ಸ್ಟಾರ್ಟ್ ಆಯಿತು, ಡಸ್ಟಿಗೆ ಏನೋ ಗೊತ್ತಿಲ್ಲ ಒಂಚೂರು. ನೋಡಿ, ನಾನು ಎಕ್ಸ್ಟ್ರಾ ಒಂದು ಬಾಬಿನ್ಗೆ ಅಲ್ಲಿಂದ ಥ್ರೆಡ್ ತಗೊಂಡು ನೆಕ್ಸ್ಟ್ ಬ್ಲೌಸ್ಗೂ ಸೇರಿಸಿ ಹಾಕೊಬಿಡ್ತೀನಿ. ಹಾಗಂದರೆ ಬೇಗ ಒಂದು ಸೈಡ್ ಬಾಬಿನ್ ತುಂಬಿಕೊಳ್ಳುತ್ತೆ, ಒಂದು ಸೈಡು ಸ್ಟಿಚ್ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಬ್ಲೌಸ್ದು ಬೇಗ ಸ್ಟಿಚ್ ಮಾಡ್ಬೋದಲ್ವಾ. ಏನೋ ಬೇಜಾರಂತೂ ಆಗಿಲ್ಲ, ಸ್ಟಿಚ್ ಮಾಡ್ತಾ ಸ್ಟಿಚ್ ಮಾಡ್ತಾ ನಾನಂತೂ ಅಲ್ಲೇ ಮುಳುಗೋಗಿದ್ದೆ. ಇದೇ ರೀತಿ ನನಗೂ ದಿನ ಟೈಲರಿಂಗ್ ಮಾಡ್ತಾ ವೀಡಿಯೋ ಮಾಡಬೇಕು ಅನ್ನಿಸ್ತು, ಬಟ್ ಎಡಿಟ್ ಮಾಡಬೇಕಿದ್ರಂತೂ ವೀಡಿಯೋ ಬೇಡ ಅನ್ನಿಸ್ತು. ನಿಮಗೆ ನನ್ನ ವೀಡಿಯೋ ನೋಡ್ತಿದ್ರೆ ಏನು ಅನಿಸುತ್ತೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಬ್ಲೂ ಬ್ಲೌಸ್ ಬಂದು ಆಂಟಿಯರ್ದು, ಅವ್ರದ್ದು ಏನು ಡಿಸೈನ್ ಇರಲಿಲ್ಲ, ಎಲ್ಲ ಸಾಧಾನೆ. ಒಂದು ಎರಡು ಮೂರು ಲೇಸ್ ಹಾಕಬೇಕಿತ್ತು, ಮನೇಲಿ ಸ್ಟಿಚ್ ಮಾಡಿದ್ನಲ್ವಾ, ಹಾಗಾಗಿ ಲೇಸೇನು ಮನೆಗೆ ತಂದಿಟ್ಕೊಂಡಿರಲಿಲ್ಲ. ಶಾಪಿಗೆ ಹೋಗಿ ಹಾಕಿದ್ರಾಯ್ತಂತ ಸುಮ್ಮನಾದೆ. ನನ್ನ ಟೈಲರಿಂಗ್ ಶಾಪ್ನು ನಿಮಗೆ ತೋರಿಸ್ತೀನಿ. ಏನೇ ಆದರೂ ಎಲ್ಲರಿಗೂ ಟೈಮಿಗೆ ಸರಿಯಾಗಿ ಕೊಡೋಕ್ಕಾಗಲ್ಲ. ನಾನು ಯಾವ ಥರ ಸ್ಟಿಚ್ ಮಾಡ್ತೀನಂತ ಅಂದರೆ, ಒಂದು ಸಲ ಸೀದಾ ಸೀದಾ ಡಮ್ಮಿ ಸ್ಟಿಚಲ್ಲಿ ಹೊಲ್ಗೆ ಹಾಕ್ಕೊಂಡು ಹೋಗ್ತೀನಿ. ಅದಾದಮೇಲೆ ಕಟ್ ಮಾಡ್ಕೊಂಡು ಹ್ಯಾಚ್ ಮಾಡಿ ಉಲ್ಟಾ ಹಾಕ್ತೀನಿ. ಕೇಳ್ದವ್ರಿಗೆ ಮಾತ್ರನೇ ಪೈಪಿಂಗು, ನಮ್ದು ಹಳ್ಳಿ ಆಗಿರೋದ್ರಿಂದ ಜಾಸ್ತಿ ಏನು ಪೈಪಿಂಗೇ ಬೇಕು, ನಮ್ಗೆ ಆ ಥರ ಫಿನಿಶಿಂಗೇ ಬೇಕು ಅಂತೆಲ್ಲ ಕೇಳಲ್ಲ. ಹಾಗಾಗಿ ನನಗೇನೋ ಅಂಥ ಪ್ರಾಬ್ಲಮ್ ಆಗಲ್ಲ. ಕೇಳ್ದವ್ರಿಗೆ ಹಾಕ್ಕೊಡೋದು, ನಾನು ಇದೇ ಥರ ಸ್ಟಿಚ್ ಮಾಡೋದು ಅಂತೀನಿ. ನಮ್ಮ ಕಡೆ ಪೇಮೆಂಟು ಕಮ್ಮಿನೇ, ಅದಕ್ಕೆ ಸಂಬಳನೂ ಕಮ್ಮಿನೇ. ಹಾಗಾಗಿ ಒಂದು ಬ್ಲೌಸ್ ಹೊಲಿದ್ರೆ ನಿಮ್ಮ ಕಡೆ ಏನು ತಗೋತಾರೆ ಅಂತ ಹೇಳಿ ಕಾಮೆಂಟ್ ಮಾಡಿ. ನಾವು ನಮ್ಮ ಕಡೆ ಏನು ತಗೋತೀವಿ ಅದನ್ನು ಕಮೆಂಟ್ ಮಾಡ್ತೀನಿ. ಸುಮ್ಮನೆ ಕೂತು ಮಾತಾಡೋದ್ರಿಂದ ಟೈಮ್ ಪಾಸ್ ಆಗುತ್ತೆ ಹೊರತು ನಮಗೇನು ಯೂಸ್ ಇಲ್ಲ ಅಂತ ಅನಿಸುತ್ತೆ ಕೆಲವೊಂದು ಸಾರಿ. ಆದರೂ ಮನುಷ್ಯ ಅಂದಮೇಲೆ ಕೂರಬೇಕು, ಬಟ್ ಅತಿಯಾಗಿ ಕೂರಬಾರ್ದು ಅಲ್ವಾ.
ಸ್ಟಿಚ್ ಮಾಡೋ ಥರ ಮುಳುಗೋದ್ರೆ ನಮ್ಮ ಕೆಲಸದಲ್ಲಿ ನಾವೇ ಮುಳುಗೋಗ್ತೀವಿ ಅಂತ ಅರ್ಥ, ಅದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ಆದರೂ ಮಧ್ಯೆ ಮಧ್ಯೆ ಯಾರಾದ್ರು ಶಾಪಲ್ಲಿದ್ದರೆ ಖಂಡಿತ ಜನ ಬರ್ತಿದ್ರು. ಮನೇಲಿದ್ನಲ್ಲ, ಹಾಗಾಗಿ ಜಾಸ್ತಿ ಜನ ಏನು ಮನೆ ಹತ್ರ ಬರಲಿಲ್ಲ. ಜಾಸ್ತಿ ಜನ ಬರ್ಲಿಕ್ಕೋಸ್ ಬರಲಿಕ್ಕೆ ಅಂತಂದರೆ ನಿನ್ನೆ ಮೊನ್ನೆ ಎಲ್ಲ ನಾನು ಶಾಪು ತೆಗ್ದಿಲ್ಲ, ಮನೇಲೂ ಕೆಲಸ ಮಾಡಿಲ್ಲ. ನನ್ನ ಮಗಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ತೆಗ್ದಿಲ್ಲ. ಇವತ್ತು ಅವ್ನು ಸ್ಕೂಲಿಗೆ ಹೋದ, ಸರಿ ಅಂತ ಹೇಳಿ ಇವತ್ತಿಂದ ಸಿನ್ಸಿಯರಾಗಿ ಡ್ಯೂಟಿ ಮಾಡೇ ಬಿಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಕಟಿಂಗ್ ಮಾಡ್ಕೊಂಡಿದ್ದ ಬ್ಲೌಸ್ಗಳ್ನ ತಗೊಂಡು ಬೆಳಗ್ಗೆ ಬೆಳಗ್ಗೆನೇ ಅವ್ರನ್ನ ಕ್ಲಾಸಿಗೆ ಕಳಿಸ್ಬಿಟ್ಟು ಕೂತೆ. ಕೂತಿದ್ದ ತಗ್ನಾಗೇನೋ ಹನ್ನೆರಡು ಮುಕ್ಕಾಲು ಅಷ್ಟರಲ್ಲೇ ಆಯಿತು. ಇನ್ನು ನಮ್ಮ ಚಿಕ್ಕತ್ತೆಗೆ ಸ್ವಲ್ಪ ಹುಷಾರಿರಲಿಲ್ಲ, ಅವರು ನೋಡ್ಕೊಂಡು ಬರೋಣ ಅಂತ ಹೋಗಿ ನೋಡ್ಕೊಂಡು ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗಲ್ಲಿ. ಯಾರಿಗೆಲ್ಲ ನಾನು ಹೊಲಿಯೋ ರೀತಿ ಆಗಿರ್ಬೋದು, ಈ ಥರ ಹೊಲಿದ್ರೆ ದಿನಕ್ಕೆ ಆರು ಏಳು ಬ್ಲೌಸ್ ಆರಾಮಾಗಿ ಒಂದು ಹತ್ತು ಬ್ಲೌಸ್ ನಂದಲ್ಲ ಅಂತ ಸ್ಟಿಚ್ ಮಾಡ್ಬೋದು. ನೋಡಿ ಎಷ್ಟು ಬ್ಲೌಸ್ ಫಿನಿಷ್ ಮಾಡಿದೆ ಗೊತ್ತಾ ನಾನು ಇದಕ್ಕೆ. ಅದೊಂಥರ ಖುಷಿ ತುಂಬ ಸ್ಪೀಡಾಗಿ ಸ್ಟಿಚ್ ಮಾಡಿದ್ರೆ. ನನಗಂತೂ ನಿಜವಾಗ್ಲೂ ಇದಕ್ಕೆ ನಾಲ್ಕನೇ ಬ್ಲೌಸ್ ಅಲ್ಲ, ಹೈ ನಾಲ್ಕನೇ ಬ್ಲೌಸ್ ಇದಕ್ಕೆ. ಆಲೇ ಮೂರು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಅತ್ತೆ ಸೊಸೆದು ಒಂದೇ ಥರ ಇದೆ, ಗ್ರೀನ್ ಕಲರ್ ಬ್ಲೌಸ್. ಹ್ಞೂ ಅಲ್ಲಿ ತೊಗೊಂಡು ತೋರಿಸ್ತಿದ್ದೀನಲ್ಲ, ಅದು ಬಂದು ಎರಡು ಬ್ಲೌಸ್ ಇದೆ. ಈ ಬ್ಲೌಸ್ ಓನರ್ ಬಂದು ನಿನ್ನೆ ಬಂದು ರೇಗೆ ಹೋಗಿದ್ರು, ಯಾಕಮ್ಮ ಕೊಡೋಕ್ಕಾಗಲ್ವ ನಿನಗೆ ಅಂತೇಳಿ. ಸರಿ ನಾಳೆ ಬನ್ನಿ ಕೊಡ್ತೀನಂತ ಹೇಳಿದ್ದೆ. ಕಟಿಂಗ್ ಆಗಿದ್ದು ತೋರಿಸಿದ್ದೆ, ಕಟಿಂಗ್ ಆಗಿದೆ ಸರ್ ಅಂತ. ಸರಿ ಆಯಿತು ಸ್ಟಿಚ್ ಮಾಡಿಕೊಡವ ಆಯಿತು ಅಂತ ಹೇಳಿ ಹೋದರು. ಸ್ಟಿಚ್ಚೆಲ್ಲ ಏನೋ ಬೇಗ ಬೇಗನೆ ಆಯಿತು, ನನಗೇನು ಸ್ಟಿಚ್ಚಿಂದು ಏನು ಪ್ರಾಬ್ಲಮ್ ಆಗಲಿಲ್ಲ. ನೀವೇನಾದ್ರು ಟೈಲರ್ಸ್ ಆಗಿದ್ದರೆ ಖಂಡಿತ ಟೈಮ್ ವೇಸ್ಟ್ ಮಾಡಬೇಡಿ. ನನ್ನ ಟೈಲರಿಂಗ್ ಏನಾದ್ರು ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನೀವು ಯಾವ ಥರ ಸ್ಟಿಚ್ ಮಾಡ್ತೀರಾ, ದಿನಕ್ಕೆ ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ತೀರಾ ಅಂತಲೂ ತಿಳಿಸಿ, ಓಕೆನಾ? ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಕೂತ್ರೆ ಸಂಜೆ ಮೇಲೆ ಏಳಲ್ಲ. ನಾನು ನಿಜ ಹೇಳ್ಬೇಕಂತಂದರೆ ವೀಡಿಯೋ ಮಾಡೋಕ್ಕೆ ಆಗಲ್ಲ ಅನಿಸುತ್ತೆ. ಫೋನು ಸ್ವಿಚ್ ಆಫ್ ಆಯಿತು ಮಧ್ಯ, ಆಮೇಲೆ ಸ್ವಿಚ್ ಆನ್ ಮಾಡ್ಕೊಳ್ಳೋಕೆ ಸ್ವಲ್ಪ ಟೈಮ್ ತಗೋತು. ಆದರೆ ಸ್ವಿಚ್ ಆನ್ ಮಾಡಿ ಒಂದು ಹನ್ನೆರಡು ಪಾಯಿಂಟ್ ಚಾರ್ಜ್ ಆದ ತಕ್ಷಣ ಮತ್ತೆ ವೀಡಿಯೋ ಮಾಡಿದ್ದಾಯಿತು.
ನನಗಂತೂ ಬಟ್ಟೆ ಲಾಟ್ ಲಾಟ್ ಇವೆ. ನನ್ನ ಟೈಲರಿಂಗ್ ಶಾಪ್ ನೋಡಿದ್ರೆ ಹೆದ್ರುಕೋಬೇಕು, ಅಷ್ಟು ಬಟ್ಟೆ ಇದೆ. ನಿಮಗೆಲ್ಲ ಯಾವ ರೀತಿ ಬಟ್ಟೆ ಬೀಳುತ್ತೆ ಅಂತಲೂ ಹೇಳಿ, ಓಕೆನಾ? ಆದರೆ ನಾನು ಟೈಮಿಗೆ ಸರಿಯಾಗಿ ಕೊಡ್ದಲೇ ಪಾಪ ಎಲ್ಲ ಕಸ್ಟಮರು ಬೇಜಾರು ಮಾಡ್ಕೋತಿದ್ದಾರೆ, ಸ್ಟಿಚ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಇಷ್ಟೇ ಕಡಿಮೆ ಕಡಿಮೆ ಸ್ಟಿಚ್ ಮಾಡೋದು, ಒಂದು ಆರು ಏಳು ಮಾಡ್ತಿದ್ದೀನಿ. ಇವಾಗ ಸಿನ್ಸಿಯರಾಗಿ ಹತ್ತು ಅಂದರೆ ಸೀಸನ್ ಇದ್ದಾಗ, ಮದುವೆ ಸೀಸನ್ ಇದ್ದಾಗ ಜಾಸ್ತಿನೇ ಹೊಲಿತೀನಿ, ಸ್ವಲ್ಪ ಲೇಜಿ ಮಾಡ್ತೀನಿ. ಅದಕ್ಕೋಸ್ಕರ ಜಾಸ್ತಿ ನಾನೇ ಲೇಜಿ ಮಾಡಿದ್ರೆ ಈ ಥರ ಆಗುತ್ತೆ, ಇನ್ನು ನೀವು ಲೇಜಿ ಮಾಡಬೇಡಿ ಅನ್ನೋ ಕಾರಣಕ್ಕೇ ಹೇಳ್ತಿರೋದು. ಸ್ಲೀವಿಗೆ ಆ ಥರ ಫ್ರಂಟ್ ಸೈಡು ಸ್ವಲ್ಪ ಶೇಪ್ ಕಟ್ ಮಾಡಿ, ನಾನು ನ್ಯಾಚ್ ಹೊಡೆಯಲ್ಲ, ಒಂದೊಂದು ಮಾರ್ಕರಲ್ಲಿ ಮಾರ್ಕ್ ಮಾಡ್ತೀನಿ. ಮಧ್ಯೆ ಸೆಂಟ್ರಿಗೆ ಡಮ್ಮಿ ಸ್ಟಿಚ್ ಹಾಕ್ಕೊತೀನಿ. ಆ ಮಾರ್ಕ್ ಬಂದು ಫ್ರಂಟ್ ಸೈಡ್ ಬರುತ್ತೆ. ಅಲ್ಲಿ ನ್ಯಾಚ್ ಯಾಕೆ ಹೊಡೆಯಲ್ಲ ಅಂತಂದರೆ, ಒಂದು ಟೆನ್ಷನ್ ಸಿ ಸ್ಟಿಚ್ ಹಾಕಬೇಕಿದ್ರೆ ಅಲ್ಲಿ ಸ್ವಲ್ಪ ಅಳ್ಕೊಳ್ಳೋಕೆ ಪ್ರಾಬ್ಲಮ್ ಇರುತ್ತೆ. ನಾನು ತುಂಬ ಹೆವಿ ಕೆಲಸ ಇದ್ದಾಗ ನಾನು ಕೆಲವೊಂದು ಸಲ ಓರ್ಲಾಕೆ ಮಾಡಿಕೊಡಲ್ಲ ಅಲ್ವಾ, ಹಾಗಾಗಿ ಇದಕ್ಕೆಲ್ಲ ಓರ್ಲಾಕ್ ಇದೆ, ಬಟ್ ಅಂಗಡೀಲಿದೆ, ತಗೊಂಡೋಗಿ ಎಲ್ಲ ಬ್ಲೌಸಿಗೂ ಓರ್ಲಾಕ್ ಹೊಡಿತೀನಿ. ಹುಕ್ಸ್ ಎಲ್ಲ ನಾನು ಹಾಕಲ್ಲ ನೋಡಿ. ನಾಲ್ಕು ಬ್ಲೌಸ್ ಫಿನಿಶ್. ಈಗ ಐದನೇದು. ಐದನೇದು ಏನಪ್ಪ ಅಂದರೆ ಐದು ಆರು ಒಂದೇ ಕಲರು. ನಮ್ಮ ಮನೆಯವರು ತೋಟದ ಹತ್ರ ಹೋಗಿದ್ದೆ ಅಂತ ಹೇಳಿ ಸೀಪೆಹಣ್ಣು ತಂದು ಕೊಟ್ಟರು. ನಾನು ವೀಡಿಯೋ ಮಾಡೋದು ನೋಡಿ ನಗಾಡ್ಕೊಂಡು ನನಗೂ ಏನೋ ಗೇಲಿ ಮಾಡ್ತಾಯಿದ್ರು. ನನಗೆ ನಗ ತಡೆಯೋಕ್ಕಾಯ್ತಿರ್ಲಿಲ್ಲ, ಅದಕ್ಕೆ ನಗಾಡ್ಕೊಂಡು ಮಾತಾಡ್ತಿದ್ದೆ. ನನಗೆ ನಮ್ಮ ಸೀಪೆ ಮರದಲ್ಲಿ ಸೀಬೆಹಣ್ಣು ಅಂದರೆ ತುಂಬ ಇಷ್ಟ, ಒಳ್ಳೆ ಟೇಸ್ಟ್ ಅನ್ನಿಸ್ತು. ತಿಂತ ತಿಂತ ಕೆಲಸ ಸ್ಟಾರ್ಟ್ ಮಾಡಿದೆ. ಕೆಂಪು ಸೀಪಿ, ಬಿಳಿ ಸೀಪಿ ಅಲ್ಲ. ಕೆಲಸ ಮಾಡಬೇಕಿದ್ರೆ ಈ ಥರ ಏನಾದರೂ ಈಗ ಒಂದೇ ಸಮ ನಾಲ್ಕು ಬ್ಲೌಸ್ನ ಸ್ಟಿಚ್ ಮಾಡೋವರ್ಗು ಬ್ಲೌಸಿನ ಮಿಷಿನ್ ಮೇಲಿಂದ ಮೇಲೆದ್ದಿಲ್ಲ. ಆಗೊಂದು ಇದು ಬ್ಯಾಕ್ ಡಿಸೈನ್ ಬಂದು ಸೊಸೆದು, ಬ್ಯಾಕ್ ಸೈಲೆಂಟ್ ಶೇಪ್ ಬಂದು ಅತ್ತೆದು. ಅದರಲ್ಲೇ ಗುರ್ತು ಮಾಡ್ಕೋಬೇಕಷ್ಟೆ. ಯಾಕಂತಂದರೆ ಅತ್ತೆ ಸೊಸೆ ಇಬ್ಬರು ಸಣ್ಣ ಅವರೇ. ನಮ್ಮನೇಲಿ ಸಹಜವಾಗಿ ಹೊಲ್ದ ಹತ್ರ ಹೋದರೆ ಇಲ್ಲ ಏನಾದ್ರು ಕು ನಮ್ಮನೆಯವ್ರು ಹೇಳ್ತಿರ್ತಾರೆ, ಏನು ಈ ಥರ ಚೇರ್ ಮೇಲೆ ಕೂತ್ ಮಟ್ಕೆ ಕೂತಿರ್ತೀಯಲ್ಲ, ನಿನ್ಗೆ ಏನಾಗೈತೆ, ಎದ್ದೇಳು ಎದ್ದೇಳು ಅಂತ. ಸುಮ್ಮನಿರಪ್ಪ, ನಂಗೆ ಕೆಲಸ ಐತೆ ಅಂತ. ನಮ್ಮದೇ ದೊಡ್ಡದು ಅಂತ ಅಂದ್ಕೊಳ್ಳೋದಕ್ಕಿಂತ ನಮ್ಗಿನ್ನ ತುಂಬ ದೊಡ್ಡ ದೊಡ್ಡದು ಇರೋರು ಎಷ್ಟೋ ಜನ ಅವ್ರೆ. ಇದೇ ಕೆಲಸ ಗಾರ್ಮೆಂಟ್ಸಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದರೆ ಸಂಜೆ ಐದು ಐದು ಐದೂವರೆ ಕಳಿಸ್ತಾರೆ. ಆದರೆ ಅಲ್ಲಿ ಎಷ್ಟು ರಿಸ್ಕ್ ಇರುತ್ತೆ, ಪ್ರೊಡಕ್ಷನ್ ಕೊಡಬೇಕು, ಒಂಥರ ಟಾರ್ಚರ್ ಇರುತ್ತೆ. ನಮಗೆ ಮನೇಲಿದ್ದು ಟೈಲರ್ ಕೆಲಸ ನಮಗೆ ಬಂದು ನಮಗೆ ಮನೇಲಿ ಮಾಡ್ಕೊಳ್ಳೋಕ್ಕೆ ಇದಿಲ್ಲ ಅಂತ ಅಂದಾಗ ಖಂಡಿತ ಆ ವಾತಾವರಣನ ಕೆಲವೊಂದು ಸಲ ನಾವು ನೆನಪು ಮಾಡ್ಕೊಳ್ಳೇಬೇಕಾಗುತ್ತೆ. ಲಾಸ್ಟ್ ಒನ್ ಬ್ಲೌಸ್ ಇದು ಅತ್ತೆದು, ಸೇಮ್ ಡಿಸೈನು, ಸೇಮ್ ಸೀರೆ, ಸೀರೆನೇ ಒಂದೇ ಥರ ಸೀರೆ. ಅತ್ತೆ ಸೊಸೆ ಏನೋ ದೇವಸ್ಥಾನಕ್ಕೆ ತಗೊಂಡವ್ರೆ ಅನಿಸುತ್ತೆ. ನಿಮಗೆ ಯಾರ ಯಾರಿಗಾದರೂ ನಾನು ಸ್ಟಿಚ್ ಮಾಡೋ ರೀತಿ ಆಗಿರಲಿ, ಏನಾದರೂ ಇಷ್ಟ ಆಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಬೆಟರ್ ವಿಡಿಯೋ ತರ್ತೀನಿ ಖಂಡಿತ. ಇನ್ನೂ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಇನ್ನೂ ಸ್ಟಿಚ್ ಮಾಡ್ಬೋದು, ಇಲ್ಲ ಮತ್ತೊಂದು ಆ ಥರ. ಇಷ್ಟು ಇಷ್ಟು ಲಾಂಗ್ ಲೆಂತಿ ವಿಡಿಯೋ ಮಾಡಲ್ಲ, ಒಂದು ಸ್ವಲ್ಪ ಚಿಕ್ಕ ಚಿಕ್ಕನೇ ಮಾಡ್ತೀನಿ, ಓಕೆನಾ? ಅಲ್ಲಿ ನಮ್ಮ ಅಕ್ಕ ಬಂದರು, ಅವರು ಸ್ವಲ್ಪ ಯಾಕೋ ಸುಸ್ತಾಯ್ತಿತ್ತು ಅಂತ ಮಲಗಿದ್ರು. ಹಾಗಾಗಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಬಟ್ಟೆ ಹೊಲಿದೆ. ಅವ್ರೇನೇನೋ ಹೇಳ್ತಾಯಿದ್ರು, ಹ್ಞೂ ಅಂತ ಅಂದ್ಕೊಂಡು ಮಾತಾಡಿಕೊಂಡು ನಮ್ಮ ಚಿಕ್ಕಮ್ಮನೂ ಇದ್ದರು. ಲಾಸ್ಟಿಗೂ ಫೈನಲ್ ಬ್ಲೌಸ್ ಫಿನಿಶ್ ಆಯಿತು. ನನ್ನ ಇವತ್ತಿನ ವ್ಲಾಗ್ ನಿಮಗೆ ಎಷ್ಟು ಇಷ್ಟ ಆಗೈತೆ ಅಂತ ಕಮೆಂಟ್ ಮಾಡಿ ತಿಳಿಸ್ಬೇಕು. ಇಲ್ಲ ತೀರಾ ಓವರ್ ಆಯಿತು ಅಂತ ಅನಿಸಿದ್ರು ನನಗೆ ಹೇಳಿ, ನಾನು ಸರಿ ಮಾಡ್ಕೊತೀನಿ, ಓಕೆನಾ? ಈ ಗ್ರೀನ್ ಬ್ಲೌಸಿಗೆ ಪಿಂಕ್ ಕಲರ್ ಸ್ಯಾರಿ ಕಾಂಬಿನೇಷನ್ ಇದೆ. ಅವ್ರು ಸಿಂಗಲ್ ಸಿಂಗಲ್ ಲೇಯರಲ್ಲಿ ಲೇಸ್ ಹಾಕೋಕೆ ಹೇಳಿದ್ದಾರೆ. ಲೇಸ್ ಹಾಕಿ ಟ್ಯಾಗ್ ಹಾಕಬೇಕು. ಅದು ಟ್ಯಾಗ್ ಇರಲಿಲ್ಲ, ಶಾಪಲ್ಲಿತ್ತಲ್ಲ, ರೆಡಿ ಟ್ಯಾಗ್ ಕೇಳಿದ್ದಾರೆ ಅವರು. ಹಾಗಾಗಿ ಶಾಪಲ್ಲಿದೆ ಅಂತೇಳಿ ನಾನು ಹಾಕ್ಕೊಟ್ಟಿಲ್ಲ. ಸಂಜೆ ಬರ್ಬೋದು ಮೇ ಬಿ, ಆವಾಗ ಹಾಕ್ಕೊಡ್ತೀನಿ. ನನಗೆ ಊರಿಗೆ ಹೋಗೋದು ಇದಿರಲಿಲ್ಲ ಅಂದರೆ ಶಾಪಿಗೆ ಹೋಗ್ತಿದ್ದೆ. ನಾಳೆ ಎಷ್ಟು ಸ್ಟಿಚ್ ಮಾಡ್ತೀನಿ, ಇವತ್ತು ನೈಟ್ ಎಷ್ಟು ಕಟಿಂಗ್ ಮಾಡ್ತೀನಿ ಅನ್ನೋದೊಂದನ್ನು ವೀಡಿಯೋ ಮಾಡಾಕ್ತೀನಿ, ಓಕೆನಾ? ಫೈನಲಿ ಎಲ್ಲ ಬ್ಲೌಸ್ನು ಹೊಲ್ದಂಗೆ ಹೊಲ್ದಂಗೆ ಕಟ್ಟಿ ಕಟ್ಟಿ ಇಟ್ಟಿದ್ದೀನಿ, ಅಳತೆ ಬ್ಲೌಸ್ ಮಿಸ್ ಆಗಬಾರ್ದು ಅಂತ. ಆದರೂ ಒಂದ್ಸಲ ವೀಡಿಯೋಗೋಸ್ಕರ ನೋಡಿ ಸ್ಟಿಚ್ ಮಾಡಿರೋದು, ಅದು ಖಾಲಿ ಸ್ಟಿಚ್ ಆಗ್ದಲೇ ಇರೋದು, ಎರಡನ್ನೂ ಕ್ಲಾರಿಟಿಯಾಗೆ ತೋರಿಸ್ತಿದ್ದೀನಿ. ಹನ್ನೆರಡು ಗಂಟೆ ನಲ್ವತ್ತೊಂದು ನಿಮಿಷ, ಒಂಬತ್ತು ಗಂಟೆ ಹದಿಮೂರು ನಿಮಿಷದಲ್ಲಿ ಸ್ಟಾರ್ಟ್ ಮಾಡಿದ್ದು. ಇದಾಗಿತ್ತು ಚಾಸ್ಮಿ chasmi vlog. ಏನು ಗೊತ್ತಾ, ಸ್ಮಿತ್ ಸ್ಮಿತಾ ಹನಿ ವ್ಲಾಗ್ ಹೋಗಿ chasmi vlogs ಆಗೋಯ್ತಲ್ಲ ಅಂತ ಕ್ಲಿಯರ್ ಮಾಡಬೇಕಂತ ಅಂದ್ಕೊಂಡೆ. ಆ ಟಾಪಿಕ್ಕೇ ಮರ್ತೋಯ್ತು ನನಗೆ ಮಾತಾಡ್ತಾ ಮಾತಾಡ್ತಾ.
ಸ್ಮಿತಾ ಇದ್ದಿದ್ದು ನನ್ನ ಹೆಸರು ಮಾತಾ, chasmi ಅಂತ ಅಂದರೆ ನಮ್ಮ ಮನೆಯವ್ರದ್ದು ನಂದು ಇಬ್ರದ್ದು ಸೇರಿಸಿ ಚಂದು ಸ್ಮಿತಾ ಅಂತ ಹೇಳಿ. ನೋಡಿ, ಟೋಟಲು ಆರು ಬ್ಲೌಸ್ನು ತೆಗೆದು ತೋರಿಸ್ತಿದ್ದೀನಿ. ಗ್ರೀನ್ ಅತ್ತೆ ಸೊಸೆದು ನೋಡಿ ಒಂದೇ ಥರ ಇದೆಯಲ್ವಾ? ಯಾರಿಗೆಲ್ಲ ಇಷ್ಟ ಆಯಿತು, ಯಾರ್ಯಾರು ಬಟ್ಟೆ ಹೊಲಿತಿದ್ದೀರಾ ಇಲ್ಲ ಬೇರೆ ಇನ್ನೊಂದು ಕೆಲಸ ಮಾಡ್ತಿದ್ದೀರಾ, ಅವರೆಲ್ಲರಿಗೂ ಸ್ವಲ್ಪ ಮೋಟಿವೇಶನ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಬೇಗ ಸ್ಟಿಚ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಇದಾಗಿತ್ತು ಇವತ್ತಿನ ವ್ಲಾಗ್ಸ್. ನೋಡಿದ್ರಲ್ಲ, ಆರು ಬ್ಲೌಸ್ನ ಮೂರುವರೆ ಗಂಟೆಲಿ ಹೇಗೆ ಸ್ಟಿಚ್ ಮಾಡಿದೆ ಅಂತ. ನಿಮ್ಮ ಕೈಲಂತೂ ಮಾತಾಡ್ತಾ ಮಾತಾಡ್ತಾ ನನ್ನ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ, ಟೈಮಂತೂ ಹೋಯಿತು. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಚೆನ್ನಾಗಿರೋ ಇನ್ನು ಹೆಚ್ಚೆಚ್ಚು ಹೊಲಿಬೋದು ಅನ್ನೋ ಒಂದು ಮೋಟಿವೇಶನಲ್ಸ್ ಆಗ್ತರ್ತೀನಿ, ಓಕೆನಾ?